Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ಪಾಪು ಸೂಪರು, ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಸಂಜೆಯಿಂದ ಸಂಜೆ ಐದು ಗಂಟೆ ಇನ್ನೂ ಆಗಿಲ್ಲ, ಸಂಜೆಯಿಂದಲೇ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಾರು ಆಯಿಗೆ ಕೊಡ್ತೀನಿ ಬಾ ಅಂತ ಅಂದರೆ ಓನರ್ ಮನೆಗೆ ಓಡೋಗಿದ್ದಾಳೆ. ಕರೆಂಟ್ ಇರಲ್ಲ ಫ್ರೆಂಡ್ಸ್, ಯಾಕೆ ಇಷ್ಟೊಂದು ಕರೆಂಟ್ ಯಾಕೆ ತೆಗಿತಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ಚಾರ್ವಿಗೆ ಎಗ್ ಪಪ್ಸ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಆಲ್ರೆಡಿ ಮೊಟ್ಟೆ ಬೇಯಿಸೋಕ್ಕಿಟ್ಟಿದೆ. ಅವಳು ಮೊಟ್ಟೆ ಅಷ್ಟೇ ತಿಂತಾಳೆ, ಮತ್ತೆ ಏನು ಜಾಸ್ತಿ ಏನೂ ತಿನ್ನಲ್ಲ. ಆಮೇಲೆ ಎರಡು ಒಂದು ಪಪ್ಸ್ ಆಗೋಷ್ಟು, ಅಂದರೆ ಒಂದೊಳಗೆ ನಾಲ್ಕು ಇದು ಮಾಡ್ತೀನಿ. ಎರಡು ಎರಡು ಉಂಡೆ ಮಾಡಿಬಿಟ್ಟು ಒಂದೊಳಗೆ ಒಂದು ಹಾಕಿಬಿಟ್ಟು ನಾಲ್ಕು ಭಾಗ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಮೊಟ್ಟೆ ಬೆಂದಿದೆ, ಪಪ್ಸ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಮಾಡೋಣ ಫ್ರೆಂಡ್ಸ್, ಮಾ ಎಲ್ಲ ತೋರಿಸ್ತೀನಿ. ನನ್ಗೆ ಗೊತ್ತಿರೋಂಗೆ ನಾನು ಮಾಡ್ತೀನಿ ಫ್ರೆಂಡ್ಸ್, ಹೆಚ್ಚು ಕಡಿಮೆ ಆದರೆ ದಯವಿಟ್ಟು ಹೊಟ್ಟೆ ಹಾಕೊಳ್ಳಿ ಅಷ್ಟೇ ಹೇಳೋದು ನಾನು. ಹೋಗಿ ಬರೋದು ಹೋಗಿ ಬರೋದು ಆಗ್ತಾ ಇದೆ ಫ್ರೆಂಡ್ಸ್, ಯಾಕೆ ಗೊತ್ತಿಲ್ಲ. ಮುಖ ಹಣೆ ಹಚ್ಕೊಂಡಿದ್ದೆಲ್ಲ ಒರೆಸೋಗ್ಬಿಟ್ಟಿದೆ. ಈಗ ಈರುಳ್ಳಿ ಕಟ್ ಮಾಡಬೇಕು. ಬೆಳ್ಳುಳ್ಳಿ ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟೇ. ಮತ್ತೇನೋ ಜಾಸ್ತಿ ತರಕಾರಿ ಹಾಕೋಲ್ಲ ಫ್ರೆಂಡ್ಸ್. ಓಕೆ, ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಅಂತ ಫ್ರೆಂಡ್ಸ್. ಫ್ರೆಂಡ್ಸ್ ನಾನು ಇಲ್ಲಿ ಪಪ್ಸ್ ಮಾಡಲಿಕ್ಕೆ ಎಣ್ಣೆ ಬಿಸಿ ಇಟ್ಕೊಂಡೆ. ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಹಾಕೋಬಿಡೋಣ. ಈರುಳ್ಳಿ ಸಾರಿ ಮೆಣಸಿನ್ಕಾಯಿ ಫ್ರೈ ಆದಮೇಲೆ ನಾನು ಇಲ್ಲಿ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ನೀವು ಎಷ್ಟು ಚೆನ್ನಾಗಿ ಮಾಡ್ತೀರಾ, ನಿಮ್ಗೆ ಮಸಾಲೆ ಎಷ್ಟು ಬೇಕಾಗುತ್ತೆ ಆ ಥರ ಮಾಡ್ಬೋದು ಫ್ರೆಂಡ್ಸ್. ನಾನಿಲ್ಲಿ ಎರಡೇ ಮೊಟ್ಟೆ ಮಾಡ್ತಾ ಇರೋದಕ್ಕೋಸ್ಕರ ಎರಡು ಈರುಳ್ಳಿ ಮೀಡಿಯಮ್ ಸೈಜ್ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಿಮಗೆ ತರಕಾರಿ ಕ್ಯಾಪ್ಸಿಕಮ್ಮು ಏನೇನು ಯಾವ್ದು ಬೇಕಾದ ತರಕಾರಿ ಹಾಕೋಬೋದು, ಹಾಕದೇ ಇರ್ಬೋದು. ನಾನು ಖಾಲಿ ಈರುಳ್ಳಿಯಿಂದ ಅಷ್ಟೇ ಮಾಡ್ತಾಯಿದ್ದೀನಿ. ಕರಿಬೇವು ಹಾಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡು ಫ್ರೆಂಡ್ಸ್, ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಚಿಲ್ಲಿ ಪೌಡ್ರ್, ಅರ್ಧ ಸ್ಪೂನ್ ಉಪ್ಪು, ಕಾಲು ಸ್ಪೂನ್ ಬೇಡ, ಒಂದು ಐದಾರು ಸ್ಪೂನಷ್ಟು ನೀರು ಹಾಕೊಳ್ಳೋಣ ಫ್ರೆಂಡ್ಸ್. ಮೆತ್ತಗೆ ಬೇಯಬೇಕಲ್ಲ ಅದಕ್ಕೆ. ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್, ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾನು ಲಾಸ್ಟ್ ಟೈಮ್ ಹೀಗೆ ಮಾಡಿದೆ.
ಈ ಥರ ಆದಮೇಲೆ ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸಿ ಗ್ಯಾಸ್ನ ಆಫ್ ಮಾಡಿದ್ರೆ ಆಯ್ತು. ಓಕೆ ಫ್ರೆಂಡ್ಸ್, ಇದು ರೆಡಿ ಆಯಿತು. ಇದು ತಣ್ಣಗಾಗೋ ತನಕ ಬಿಡೋಣ. ಇವಾಗ ಪಪ್ಸಿಗೆ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಹಿಟ್ಟು ಆಲ್ರೆಡಿ ಕಲಸಿಟ್ಕೊಂಡಿದ್ದೀನಿ. ಇದರಲ್ಲಿ ಎರಡು ಉಂಡೆ ಮಾಡೋಣ. ಮೈದಾ ಹಿಟ್ಟು ತೆಳ್ಳಗೆ ಮಾಡ್ಕೋಬೇಡಿ, ಮೀಡಿಯಮ್ ಆಗಿರಬೇಕು. ಫ್ರೆಂಡ್ಸ್, ನಿಮ್ಗೆ ಈ ಮಣೆ ಮೇಲೆ ಆಗಿಲ್ಲ ಅಂದರೆ ಈ ಗ್ಯಾಸ್ ಕಟ್ಟೆ ಮೇಲೆ ಮಾಡ್ಕೋಬೋದು. ಯಾವ್ದ್ರಲ್ಲಿ ಅನುಕೂಲ ಆಗುತ್ತೆ ಅದ್ರಲ್ಲಿ ಮಾಡ್ಕೊಳ್ಳಿ. ನಮ್ಮದು ಗ್ಯಾಸ್ ಕಟ್ಟೆ ಸ್ವಲ್ಪ ಅಗಲ ಜಾಸ್ತಿ ಇಲ್ಲ, ಪಾತ್ರೆ ಎಲ್ಲ ಇದೆ, ಕ್ಲೀನ್ ಮಾಡ್ಕೋಬೇಕು. ಸೊ ಅದಕ್ಕೆ ಟೈಮ್ ಇಲ್ಲ. ತುಪ್ಪ ಹಾಕೊಂಡಿದ್ದೀನಿ ಫ್ರೆಂಡ್ಸ್, ಬೆಣ್ಣೆ ತುಪ್ಪ ಹಾಕೊಳ್ಳಿ. ಬೆಣ್ಣೆ ಹಾಕದೇನೆ ತುಪ್ಪದಲ್ಲೇ ಮಾಡ್ತಾಯಿದ್ದೀನಿ. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಹಿಟ್ಟೆಲ್ಲ ಉದುರಿಸ್ಕೊಂಡು ಮತ್ತೊಂದಿದೆಯಲ್ಲ ಅದನ್ನು ಅದ್ರ ಮೇಲೆ ಇಟ್ಕೊಬಿಟ್ರೆ ಆಯ್ತು. ಇವಾಗ ಮತ್ತೆ ಲಟ್ಸ್ಬೇಕು. ಹಚ್ಕೊಳ್ಳಿ ನೀಟಾಗಿ. ಮನೆ ಚಿಕ್ಕದಾಗ್ತಾ ಇದೆ ಫ್ರೆಂಡ್ಸ್. ಓ, ಕೆಳಗೆ ಇಟ್ಕೊಳ್ಳೋಣ. ಫ್ರೆಂಡ್ಸ್, ಅದು ಮನೆ ಚಿಕ್ಕದಾಯಿತು, ಲಟ್ಸೋಕೆ ಆಗ್ತಾ ಇಲ್ಲ ಆಗಿತ್ತು, ಅದಕ್ಕೆ ನೆಲಕ್ಕೆ ಇಟ್ಕೊಂಡೆ. ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ತುಂಬ ದಪ್ಪನೂ ಬೇಡ ಫ್ರೆಂಡ್ಸ್, ಗೊತ್ತಾಗತ್ತಲ್ಲ ಮೀಡಿಯಮ್ ಆಗಿ. ಹ್ಞೂ ನೀವು ಈ ಸ್ಕ್ವೇರ್ ಆಕಾರದಲ್ಲೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರನೂ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ನಾಲ್ಕು ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ನಾಲ್ಕು ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಒಂದು ಪ್ಲೇಟ್ ಇಟ್ಕೊಂಡು ಒಂದು ಇದನ್ನು ಇಟ್ಕೊಂಡು ಏ ಪಲ್ಯ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮೊಟ್ಟೆ ಹೆಂಗಾರು ಕಟ್ ಮಾಡ್ಕೊಳ್ಳಿ, ಒಂದು ಹಿಂಗೆ ಇಟ್ಕೊಂಡು ಮುಟ್ಬೇಡ. ಈ ಥರ ಫ್ರೆಂಡ್ಸ್ ಒಂದು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡಿಲ್ಲ ಅಂದರೆ ಈ ಥರ ಹಿಟ್ಟೆಲ್ಲ ಫುಲ್ ಕಲಿಸ್ತಾ ಇದೆಯಾ, ಹಿಟ್ಟೆಲ್ಲ ಫುಲ್ ಈ ಥರ ಮುದ್ದೆ ಮಾಡ್ಕೊಳ್ಳಿ. ಈ ಥರ ಅಂಟಿಸ್ಬಿಟ್ರೆ ಆಯಿತು. ಇಲ್ಲೆಲ್ಲ ಪ್ರೆಸ್ ಮಾಡಿ ಹೊರಗೆ ಹೋಗ್ಬಾರ್ದು, ನೀಟಾಗಿ ಅನ್ಸುತ್ತೆ ನೋಡಿ. ಯಾವ ಕಾರಣಕ್ಕೂ ಓಪನ್ ಆಗಿ ಎಲ್ಲ ಹೊರಗೆ ಬರಬಾರ್ದು ಅಷ್ಟೇ. ತನು ಆಂಟಿ ಮನೆಗೆ ಹೋಗ್ಬಂದ್ಯಾ? ಅದೇ ಕೈಲಿ ಬಂದು ಮುಟ್ತಾಳೆ. ಅದೇ ಥರ ಫ್ರೆಂಡ್ಸ್ ಎಲ್ಲಕ್ಕೂ ಹಾಗೆ ಮಾಡಿದ್ರೆ ಆಯ್ತು ಅಷ್ಟೇ, ಬೇರೆ ಏನಿಲ್ಲ. ಓವನ್ ಇಲ್ಲದೆ ಈಸಿಯಾಗಿ ಮನೇಲಿ ಹೇಗೆ ಪಪ್ಸ್ ಮಾಡೋದು ಅಂತ ತೋರಿಸ್ಕೊಟ್ಟಿರ್ತ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಏನಿಲ್ಲ, ಇಷ್ಟೇ ಮಾಡಿದ್ರೆ ಆಯ್ತು. ಜಾಸ್ತಿ ಬೇಕಾದರೆ ಜಾಸ್ತಿನೂ ಮಾಡ್ಕೊಳ್ಳಿ. ನಾನು ಇವಾಗ ನಾವಿಬ್ಬರೇ ಇರೋದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅವಳಿಗೆ ಎರಡು, ನನಗೆ ಎರಡು ಅಷ್ಟೇ. ಯಾವ ಕಾರಣಕ್ಕೂ ಓಪನ್ ಆಗ್ಬಾರ್ದು ಫ್ರೆಂಡ್ಸ್, ನೀಟಾಗಿ ಪ್ರೆಸ್ ಮಾಡಿ. ಅದೇ ಥರ ಎಲ್ಲನೂ ಮಾಡಿದ್ರಾಯ್ತು ನೋಡಿ ಫ್ರೆಂಡ್ಸ್. ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ ನಾಲ್ಕು ಪಪ್ಸಿಗೆ. ಇವಾಗ ನಾನು ಎಣ್ಣೆ ಬಂಡೆಯಲ್ಲಿ ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ನಾನು ಯಾವುದು ಓವನ್ ಆಗಲಿ ಸ್ಟೀಮರ್ ಆಗಲಿ ಯಾವುದು ಯೂಸ್ ಮಾಡ್ತಾಯಿಲ್ಲ, ಎಣ್ಣೆ ಬಂಡೆಯಲ್ಲಿ ಬಿಡ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ. ಎಣ್ಣೆ ಬಿಸಿ ಆಗಿದೆ. ನಾನಿಲ್ಲಿ ಒಂದೊಂದೇ ಪಪ್ಸ್ನ ಹಾಕೊತಾ ಇದ್ದೇನೆ, ಯಾಕಂದರೆ ಪಾತ್ರೆ ಚಿಕ್ಕದಿದೆ ಅದಕ್ಕೆ. ನೀವು ಎರಡೆರಡು ಬೇಕಾದ್ರೂ ಹಾಕೋಬೋದು ಫ್ರೆಂಡ್ಸ್. ನಮ್ಮ ಮನೆ ಪಾತ್ರೆ ಚಿಕ್ಕದಿದೆ, ಅದಕ್ಕೆ ಒಂದೊಂದೇ ಹಾಕೊತಾ ಇದ್ದೇನೆ. ಯಾಕಂದರೆ ಡಬಲ್ ಲೇಯರ್ ಇದೆಯಲ್ವಾ, ಅದಕ್ಕೆ. ಈ ಕಲರಿಗೆ ಬಂದರೆ ಸಾಕು ಫ್ರೆಂಡ್ಸ್. ಆಯಿತು, ಪಪ್ಸ್ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ರೀ ಫ್ರೆಂಡ್ಸ್. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ. ಓಕೆ, ಕಟ್ ಮಾಡಿ ತೋರಿಸ್ತೀನಿ ರೀ ಫ್ರೆಂಡ್ಸ್. ನೋಡಿ ನಾನು ಇಲ್ಲಿ ಕಟ್ ಮಾಡಿದ್ದೀನಿ ಯಾವ ಥರ ಬಂದಿದೆ ಅಂತ. ಇವಾಗ ಅದನ್ನು ತಿಂದು ಕಾಫಿ ನಾನು ರೆಡಿ ಮಾಡಿಟ್ಟಿದ್ದೀನಿ, ಕಾಫಿನೂ ಕುಡ್ಕೊಂಡು ಅನ್ನ ಮಾಡಿರ್ಬೇಕು ಫ್ರೆಂಡ್ಸ್. ಇವಾಗ ಮಸಾಲೆ ಚಿತ್ರಾನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡ್ಕೊಂಡ್ರೆ ಅನ್ನ ಇದ್ದರೆ ಬೆಳಗ್ಗೆನೋ ಏನಾದ್ರು ಮಾಡ್ಕೊ ತಿನ್ಲಿಕ್ಕಾಗತ್ತೆ. ಮತ್ತು ಪಾಪು ಎದ್ದಿದ ತಕ್ಷಣ ಅವಳು ಅನ್ನ ಏನಾರು ಹಾಕ್ಕೊಟ್ರೆ ಊಟ ಮಾಡಿಬಿಡ್ತಾಳೆ. ಚಿತ್ರಾನ್ನ ಎಲ್ಲ ಮಾಡಿದ್ರೆ ಸ್ವಲ್ಪ ಕಡಿಮೆ ಅವಳು ತಿನ್ನೋದು. ಸೊ ಅನ್ನಗೆ ಹಾಲು ಹಾಕ್ಕೊಟ್ಟು ಸ್ವಲ್ಪ ಏನಾದ್ರು ಹಾಕ್ಕೊಟ್ರೆ ತಿಂದ್ಬಿಡ್ತಾರೆ. ಅದಕ್ಕೆ ಇವಾಗ ಅನ್ನ ಮಾಡಬೇಕು ಫ್ರೆಂಡ್ಸ್. ಬೆಳಗ್ಗೆ ಉಪ್ಪಿಟ್ಟು ಅವಲಕ್ಕಿ ಎಲ್ಲ ತಿನ್ನೋಕೆ ಆಗಲ್ಲ ಫ್ರೆಂಡ್ಸ್, ನಿಜ ಮಾಡಬೇಕು. ಇವಾಗ ಫ್ರೆಂಡ್ಸ್ ಕಾಫಿ ತಣ್ಣಗಾಗ್ಬಿಡುತ್ತೆ, ಮೊದಲು ಕಾಫಿ ಕುಡಿಯೋಣ, ಇದು ತಿನ್ನೋಣ.
ನಿಜವಾಗ್ಲೂ ಸಖತ್ತಾಗಿದೆ ಫ್ರೆಂಡ್ಸ್. ಲಾಸ್ಟ್ ಟೈಮ್ ಮಾಡೋಕ್ಕಿಂತ ಈ ಸಲ ಚೆನ್ನಾಗಿದೆ.
ಅವಳು ಬಹಳ ವಯಸ್ಸು ಮಾತಾಡ್ತಾ ಇಲ್ಲ. ದಿನ ಕಾಲೇಜ್ ಹೋಗಿಲ್ಲ ಅಂತಂದ್ರೆ ದೊಡ್ಡ ತಪ್ಪು. ಅದು ಯಾವತ್ತೂ ಒಂದಿನ ಕಾಲೇಜ್ ಹೋಗಿಲ್ಲ ಅಂತಂದ್ರೆ ಅದೇ ದೊಡ್ಡ ತಪ್ಪಲ್ಲ.
ಬೆಣ್ಣೆನೂ ಹಾಕ್ತೀವಿ, ತುಪ್ಪನೂ ಹಾಕ್ತೀವಿ.
ಇಷ್ಟೊಂದು ರಿಯಾಕ್ಟ್ ಮಾಡೋ ಅವಶ್ಯಕತೆ ಏನಿತ್ತು?
ಹಾಯ್ ಫ್ರೆಂಡ್ಸ್, ಪಪ್ಸ್ ಎಲ್ಲ ತಿಂದಾಯ್ತು, ಚಾರು ಬಂದಾಯ್ತು. ಚಾರುಗೆ ಕೊಟ್ಟೆ ಒಂದು ಪಪ್ಸ್ ತಿಂದು ಅರ್ಧ ಮಂದ ತಿಂದೆಲ್ಲ ಬಿಟ್ಟು ಇವಾಗ ನಾನು ಒಳಕಲ್ ಚಿತ್ರಾನ್ನ ಮಾಡೋಣ ಅಂತ ಬಂದೆ. ರುಬ್ಬೋ ಚಿತ್ರಾನ್ನ, ಮಸಾಲ ಚಿತ್ರಾನ್ನ ಎಲ್ಲ ಅಂದ್ರೆ ಹಾಗೆ. ಚಿತ್ರಾನ್ನ ಮಾಡೋಕೆ ಏನೇನು ತೊಗೊಂತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅಷ್ಟೇ ಆಯ್ತು. ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲ ಮಾಡ್ಕೊಳ್ಳಿ. ಬಲವಂತ ಅಂತೂ ಮಾಡಲ್ಲ, ಬಟ್ ಹೊಸ ಹೊಸ ಥರ ರೆಫಿ ರೆಸಿಪಿ ತೋರಿಸ್ಬೇಕು ಅಂತ ನನಗೆ ಆಸೆ ಇರುತ್ತೆ, ಅದಕ್ಕೆ ನಾನು ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಒಂದು ಅರ್ಧ ಅಷ್ಟು ತೆಂಗಿನಕಾಯಿನ ಚೂರು ಮಾಡಿ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನು ಇಲ್ಲಿ ನೋಡಿ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಇಲ್ಲಿ ನಾಲ್ಕು ಮೆಣಸಿನ್ಕಾಯಿ ಈ ಥರ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಆಮೇಲೆ ನಾನು ಇಲ್ಲಿ ಒಂದು ಸ್ಪೂನ್ ಅಷ್ಟು ಸಾಸಿವೆ ಹಾಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ಒಂದೂವರೆ ಸ್ಪೂನ್ ಅಷ್ಟು ನಾನು ಜೀರಿಗೆ ಹಾಕೊತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಇಷ್ಟು ಒಂದು ಅರ್ಧ ಸ್ಪೂನ್ ಅಷ್ಟು ಹಿಂಗನ್ನ ಹಾಕೊತಾ ಇದ್ದೀನಿ. ಇಷ್ಟೇ ಇಷ್ಟು ಬೆಲ್ಲ ಹಾಕೊತಾ ಇದ್ದೀನಿ. ಇವಾಗ ಇದನ್ನ ಬೀಸ್ಕೊಬರೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ಬೀಸ್ಕೊಂಡಿದ್ದೀನಿ. ಇವಾಗ ಮಾಡೋಣ ಫ್ರೆಂಡ್ಸ್. ನನಗೊಂದು ಪಾತ್ರೆ ಇಟ್ಬಿಟ್ಟು ಇದಕ್ಕೆ ಬಿಸಿ ಆದಮೇಲೆ ಎಣ್ಣೆ ಹಾಕಿದ್ದೀನಿ. ಇದಾದ್ಮೇಲೆ ಫ್ರೆಂಡ್ಸ್ ನಾನಿಲ್ಲಿ ಜೀರಿಗೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಕಡಲೆ ಬೀಜ ಶೇಂಗಾ, ನಾವು ಶೇಂಗಾ ಅಂತೀವಿ, ಕಡಲೆ ಬೀಜನೂ ಅಂತಾರೆ, ನಮ್ಮಲ್ಲ ಅನ್ನಲ್ಲ, ಈ ಕಡೆ ಅಂತಾರೆ. ನಾಲ್ಕು ಇದನ್ನ ಹಾಕಿದ್ದೀನಿ ಫ್ರೆಂಡ್ಸ್. ಏನು ಕಡಲೆಬೇಳೆ ಬೇಳೆ ಹಾಕಿದ್ದೀನಿ. ಎಲ್ಲಾನು ಫ್ರೈ ಮಾಡ್ಕೊಬಿಡೋಣ. ಕರ್ಬೇವು ಫ್ರೆಂಡ್ಸ್, ನಾನು ಬೀಸ್ಬೇಕಾದ್ರೂ ಒಂದು ನಾಲ್ಕು ಕರ್ಬೇವು ಹಾಕಿದ್ದೀನಿ, ಅದು ಏನು ಸ್ಕಿಪ್ ಆಗಿಬಿಟ್ಟಿದೆ, ನೀವು ಸೇರಿಸ್ಕೊಳ್ಳಿ. ಇದಾದ್ಮೇಲೆ ರುಬ್ಬಿಟ್ಟಿದ್ದು ಚೆನ್ನಾಗಿ ಮಿಕ್ಸ್ ಏನೋ ಎಲ್ಲದೊಳಗೂ ಸೇರಿಸಿ ಮಿಕ್ಸ್ ಮಾಡ್ಕೊಬಿಡೋಣ ಫ್ರೆಂಡ್ಸ್. ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ಎಲ್ಲದು ಹಸಿ ಇರೋದಕ್ಕೆ ಇವೆಲ್ಲನೂ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ತೆಂಗಿನಕಾಯಿ ಏನಿದೆ ಅಲ್ವಾ, ಅದು ಎಣ್ಣೆ ಜೊತೆ ಫುಲ್ ಬೆರ್ತ್ಬಿಟ್ಟು ಎಣ್ಣೆ ಅಷ್ಟು ಹೊರಗೆ ಬಿಡಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಒಂದು ಸ್ಪೂನ್ ಅಷ್ಟು ಅರಿಶಿನ ಹಾಕ್ಬಿಡೋಣ.
ಫ್ರೆಂಡ್ಸ್, ನಾನು ಇವತ್ತು ಚಿತ್ರಾನ್ನಕ್ಕೆ ಹುಣಸೆಹಣ್ಣು ಹಾಕ್ತಾ ಇದ್ದೀನಿ, ನಿಂಬೆಹಣ್ಣು ಹಾಕ್ತಾ ಇಲ್ಲ. ನೀವು ನಿಂಬೆಹಣ್ಣು ಹಾಕೋಬೋದು, ಹುಣಸೆಹಣ್ಣು ಹಾಕೋಬೋದು, ಇಲ್ಲಾಂದ್ರೆ ಮಾವಿನಕಾಯಿ ಇರುತ್ತಲ್ಲ ತುರ್ದು ಹಾಕೋಬೋದು. ಇವಾಗ ಇನ್ನೊಂದು ಸ್ವಲ್ಪ ಇದಾಗಲಿ, ಆಮೇಲೆ ಅನ್ನ ಹಾಕಿದ್ರೆ ಆಯ್ತು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಎಲ್ಲನೂ ಈ ಥರ ಫ್ರೈ ಆದಮೇಲೆ ನೋಡಿ ಎಲ್ಲ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಅನ್ನ ಸೇರ್ಸೋಣ. ಮಿಕ್ಸ್ ಮಾಡಿ ಫ್ರೆಂಡ್ಸ್, ಒಂದು ಟೂ ಮಿನಿಟ್ಸು ಮುಚ್ಚಿಡೋದು. ಗ್ಯಾಸ್ನ ಏನು ಮೀಡಿಯಮ್ ಬೇಡ, ಸ್ಪೀಡು ಬೇಡ, ಯಾವುದು ಬೇಡ, ಲೋ ಫ್ಲೇಮಲ್ಲಿ ಇಟ್ಬಿಡೋಣ ಫ್ರೆಂಡ್ಸ್. ಎರಡು ನಿಮಿಷ ಆಯಿತು ಫ್ರೆಂಡ್ಸ್. ನನ್ನ ವಿಡಿಯೋದಲ್ಲಿ ಉಪ್ಪು ಹಾಕೋದು ಸ್ಕಿಪ್ ಆಗಿದೆ ಫ್ರೆಂಡ್ಸ್. ಉಪ್ಪು ಸೇ ಮತ್ತು ನೆನ್ಪಿಟ್ಟು ಹಾಕೊಳ್ಳಿ. ಇವಾಗ ಆಫ್ ಮಾಡೋಣ. ಆಯಿತು ನೋಡಿದ್ರೆ ಫ್ರೆಂಡ್ಸ್, ಮಸಾಲ ಒಳ್ಳಕಲ್ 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 ಚಿತ್ರಾನ್ನ. ಫ್ರೆಂಡ್ಸ್, ಬೀಸ್ಬೇಕಿದ್ರೆ ಏನು ಅಯ್ಯೋ ಇರಮ್ಮ, ಬೀಸ್ಬೇಕಿದ್ರೆ ಫ್ರೆಂಡ್ಸ್ ಕರಿಬೇವು ಸ್ಕಿಪ್ ಆಗಿದೆ. ಇವಾಗ ನಾನು ಸಾಲ್ಟ್ ಹಾಕಿದ್ದೀನಿ, ಬಟ್ ಅದು ಸ್ಕಿಪ್ ಆಗಿಬಿಟ್ಟಿದೆ. ನಾನು ಇವಾಗ ಟೇಸ್ಟ್ ಮಾಡ್ಬೇಕಾದ್ರೆ ನಂಗೆ ನೆನಪಾಯಿತು ಸ್ಕಿಪ್ ಆಗಿದೆ ಅಂತ ಹೇಳಿ. ಸೊ ನೀವು ನೆನ್ಪಿಟ್ಕೊಂಡು ಹಾಕೊಳ್ಳಿ ಫ್ರೆಂಡ್ಸ್, ಆಮೇಲೆ ನನಗೆ ಬೈಕೋಬೇಡಿ ನಾನು ಉಪ್ಪು ಹಾಕಿ ತೋರಿಸಲಿಲ್ಲ ಅಂತ ಹೇಳಿ. ಹಾಕಿದ್ದೀನಿ ನಾನು ಉಪ್ಪು, ನೀವು ಹಾಕೊಳ್ಳಿ. ಏನಂದರೆ ನಾನು ಚಿತ್ರಾನ್ನ ಮಾಡ್ತಾ ಇರ್ಬೇಕಾದ್ರೆ ಚಾರ್ವಿನೂ ಅನ್ನ ಹಾಕೊಂಡು ಪಲ್ಯ ಇತ್ತು ಬೆಳಗ್ಗೆ ಮಾಡಿದ್ದು ಒಂದು ಸ್ವಲ್ಪ ಬೀಟ್ರೂಟ್ ಪಲ್ಯ, ಅದನ್ನೆಲ್ಲ ಹಾಕೊಂಡು ಕಲ್ಸ್ಕೊಂಡು ನಾನು ಏನು ಮಾಡ್ತಾ ಇದ್ದೀನಿ ಅದನ್ನೇ ಮಾಡ್ತಾ ಇದ್ಲು. ಅದಕ್ಕೆ ಅನ್ನೆಲ್ಲ ಚೆಲ್ಬಿಟ್ಟಿದ್ದಾಳೆ, ಎಲ್ಲ ಎತ್ತಾಕ್ತಾ ಇದ್ದೆ ಫ್ರೆಂಡ್ಸ್ ಅಷ್ಟೇ. ಹಾಯ್ ಮಾಡಿ ಸುಬ್ಬಿ. ಚಾವಿ ಅದು ಫ್ರಾಕ್ ಹಾಕೊಂಡಿದ್ದಾಳೆ ನೋಡಿ ಫ್ರೆಂಡ್ಸ್, ದೂರ ನಿಂತು ನೋಡಿ ಫ್ರಾಕ್ ಹಾಕೊಂಡಿದ್ದಾಳೆ ನೋಡಿ. ಅವಳು ಬೀಟ್ರೂಟ್ ಪಲ್ಯ ಹಾಕೊಂಡು ಅನ್ನ ಹಾಕೊಂಡು ತಿಂತಾ ಇದ್ದಾಳೆ. ಬಾಯ್. ಚಾವಿ ಎಲ್ಲಿ ಅಂತ ನೋಡ್ತಾ ಇದ್ರಲ್ಲ, ಚಾವಿ ಇಲ್ಲೇ ಇದ್ದಾಳೆ. ಅವಳು ಇವಾಗ ಓನರ್ ಮನೆ ಬ್ಯುಸಿ ಆಗ್ಬಿಟ್ಟಿದ್ದಾಳೆ.
ಬೆಂಗಳೂರು ರೆಡಿಯಾಗಿ
ಇಲ್ಲಿ ಕೂತ್ಕೊಳ್ಳಿ ಮೇಡಮ್, ಇಲ್ಲಿ ಕೂತ್ಕೊಂಡು ಊಟ ಮಾಡಿ.
ಅವಕಾಶ ಇಲ್ಲಿ ಬಿರ್ಲಾ ಫ್ಯಾಂಟಾಸ್ಟಿಕ್ ಸೂಪರ್ ಟ್ಯಾಕಲ್ ಕೂಡ ಆಗಿದೆ. ಸೂಪರ್ ಟ್ಯಾಕಲ್ ನಲ್ಲಿ ಬಲೆಗೆ ಬೀಳದೆ ಜೂಟಾಟ ಆಡಬೇಕು. ಆದ್ರೆ ಇಲ್ಲಿ ಯಶಸ್ವಿ ಟ್ಯಾಕಲ್ ಎಲ್ಲಾನು ಎತ್ಕೊಂಡು ಬರ್ತೀನಿ ಅಂತ ಹೊರಟಿದ್ದು ನಮ್ಮ ಧೋನಿ. ಸ್ಟ್ರಗಲ್ ಇನ್ನು ಮುಂದುವರ್ತಾ ಇದೆ ನಮ್ಮ ಧೋನಿ. ಕಡೆಗೆ ವಿಷಲ್ ಬರುತ್ತೆ. ಯಶಸ್ವಿ
ಪ್ರಾಬ್ಲಮ್ ಅಂತಾರೆ ಕೋಚ್. ಗೋ ಡೈಲಿ ಆಗುತ್ತೆ, ರಿಸ್ಕ್ ಇಲ್ಲ, ಇನ್ನು ಲೀಡ್ ಇದೀವಿ, ಅದನ್ನ ಮೇಂಟೈನ್ ಮಾಡಿ ಅಂತಾರೆ. ಸದ್ಯಕ್ಕೆ ಕೋಚ್ ಹತ್ರ ಭರವಸೆ ಕೊಟ್ಟಾಗ ಇನ್ನು ಸ್ವಲ್ಪ ಪ್ರಯತ್ನ ಮಾಡಿದ್ದು ಒಂದು ಸ್ವಲ್ಪ ನೋಡುವ.
ಸುಸ್ತಾಯ್ತು ಫ್ರೆಂಡ್ಸ್, ಕಬಡ್ಡಿ ನೋಡ್ತಾ ಇದೀನಿ, ಕಬಡ್ಡಿ.
ರೈಟಲ್ಲಿ ಆಗಿದ್ರೆ ಸ್ವಲ್ಪ ಈ ತರ ಗ್ಯಾಪ್ ಹಾಕೋದ್ರಲ್ಲಿ ಚೆನ್ನಾಗಿತ್ತು ಪ್ರಯತ್ನ ಅಂತೂ.
ಏನಾಯ್ತು ಮೇಡಮ್?
ಎಲ್ಲೂ ನೆವರ್ ಗಿವ್ ಅಪ್ ಅನ್ನೋ ರೀತಿಯಲ್ಲಿ ಪ್ರಯತ್ನ ಮಾಡಿದ್ದು.
ಮೂರು ಜನ ಒಬ್ಬರು ಹಿಡಿದಾಗ ಹಿಡಿದ ಮೇಲೆ ತಪ್ಪಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಹಾಗೆ ಅಲ್ಲ ಅವ್ರಿಗೆ.
ಹೊರಗಡೆಯಿಂದಲೇ ಹೇಳ್ತಾರೆ ಬರ್ಬೋದು ನೋಡಿ.
A for apple. A ಅದು ಹೇಳು ವಿಡಿಯೋದಲ್ಲಿ ಹೇಳು ನಂಗೆ ಎ ಬಿ ಸಿ ಡಿ ಎಲ್ಲ ಬರುತ್ತೆ ಅಂತ ಹೇಳು. ಎ ಹೇಳು ಇದು A B
ವಾರ್ಮ್ ಇರಲ್ಲ, ಬೇಗ tackle ಮಾಡಿ ಹೇಳಿ. ಮೊದಲನೇ ಅಟೆಂಪ್ಟ್ ಟ್ಯಾಕಲ್ ಮಾಡಿ ಎಕ್ಸ್ಪೆಕ್ಟ್ ಮಾಡಬೇಕಿತ್ತು surrender ಆಗಬೇಕಾಯ್ತು ಅಲ್ಲಿ.
C C
ಆರು ಪಾಯಿಂಟ್ ಲೀಡ್ ಇದೆ ಬೆಂಗಳೂರಿಗೆ.
C
ಇನ್ನು ಎಂಟು ನಿಮಿಷ ಆಟ ಬಾಕಿ ಇದೆ. ಆ ಕಡೆ ಸೂಪರ್ ಬಟ್ ಲೀಡ್ ಇದ್ರೆ ಆಲ್ ಔಟ್ ಸಾಧ್ಯತೆ.
ಹೇಳು ಸಿ ಸಿ ಹೇಳ್ತೇನು ಸಿ.
ಯಾವ
ಫ್ರೆಂಡ್ಸ್, ಏನು ಹೇಳ್ಕೊಟ್ರೆ ಏನು ಹೇಳಲ್ಲ ನೋಡಿ ಫ್ರೆಂಡ್ಸ್. ಎ
ಆಲ್ ಟೀಮ್ಗೂ ಇಲ್ಲಿ ಗುಜರಾತ್ ಜೈಂಟ್ಸ್ ಪ್ರಯತ್ನ ಮಾಡಬೇಕಾಗುತ್ತೆ.
ಬಿ ಹೇಳು ಹೇಳು ಬಿ ಬಿ.
ನಮ್ಮ ಬೆಂಗಳೂರು ಆಲ್ ಔಟ್ ಭಯದಿಂದ ಹೊರಗಡೆ ಬಂದಿದ್ದಾಯ್ತು. ಈಗ ಸದ್ಯಕ್ಕೆ ಗುಜರಾತ್ ಜೈಂಟ್ಸ್ ಒತ್ತಡ ಇರೋದು.
ಪಪ್ಪ ಪಪ್ಪನ ಹತ್ರ ನಾಳೆ ನಾಳೆ ಚಾಕ್ಲೇಟ್ ಏನು ತರಬೇಡ ಅಂತ ಹೇಳ್ತೀನಿ ಪಪ್ಪ. ಹಾ, ಬೇಡ ಐಸ್ ಕ್ರೀಮ್. ನಾನು ತಂದ ಐಸ್ ಕ್ರೀಮ್ ನಿಂಗಿಲ್ಲ, ನಿಂಗಿಲ್ಲ. ನಿಂಗೆ ಎ ಬಿ ಸಿ ಡಿ ಹೇಳಲ್ಲ. A A B B C D D ಹೇಳು, ಬೇಗ ಬೇಗ ಹೇಳು.
ಬರೀ ಏಳುವರೆ ನಿಮಿಷ ಟೈಮ್, ಆರು ಪಾಯಿಂಟ್ ಲೀಡ್ ಇದೆ, ಅದನ್ನ ಮೇಂಟೈನ್ ಮಾಡಬೇಕಾಗಿದೆ ಈಗ. ಹೊರಗಡೆ ಕೂತಿರೋದು ಒಂದು advantage ಅಂತ ಹೇಳ್ಬೋದು. ಕೂಡ ಒಬ್ಬ ಬೆಸ್ಟ್ ಡಿಫೆಂಡರ್ ಆಗಿ ಅವರು ಇರೋದು ನಮ್ಮ ಬೆಂಗಳೂರು ಉಪಯೋಗ ಆಗುತ್ತೆ.
ಡಿ ಡಿ ಹಂಗಾರೆ ಐಸ್ ಕ್ರೀಮ್ ಇಲ್ಲ.
ನೆಕ್ಸ್ಟ್ ರೈಡ್ ಮಾಡೋದವರು ರೈಡ್ ಹೋಗೋದು ಒಳಗಡೆ ಸೆಕೆಂಡ್ ಆದ್ಮೇಲೆ
ಹಂಗಾರೆ ಹೇಳು ಡಿ ಇ ಹಾ E F F F F F G
ಎರಡು ಪಾಯಿಂಟ್ ಹೋಗುತ್ತೆ ಗುಜರಾತ್ ಕಿಕ್ ಮಾಡಿದ್ರು ಎರಡು ಪಾಯಿಂಟ್ ಗುಜರಾತ್.
ಹೇಳೆ
ಕಾಯ್ತಾ ಇದ್ರು ಅಲ್ಲಿ. ಒಂದು ಚಾನ್ಸ್ ಇತ್ತು ಇನ್ನೊಂದು ಅಟ್ಯಾಕ್ ಅದಾದ್ಮೇಲೆ ಕಾರ್ನರ್ ಮೇಲೆ ಅಟ್ಯಾಕ್ ಮಾಡಬೇಕಿತ್ತು, ಆ ಪ್ರಯತ್ನ ಮಾಡಲಿಲ್ಲ. ಚೆನ್ನಾಗಿತ್ತು. ಕಿಕ್ ಮಾಡೋ ಟೈಮ್ಗೆ ಕರೆಕ್ಟಾಗಿ ಡೈವ್ ಮಾಡಿದಲ್ಲಿ ಶುಭಂ ಇಲ್ಲ.
ಹೇಳು ಜಿ. ಹಂಗಾರೆ ನಿಂಗೆ ಐಸ್ ಕ್ರೀಮ್ ಇಲ್ಲ. ಜಿ ನೀ ಹೇಳದ್ರಷ್ಟೇ.
ಆಲ್ಮೋಸ್ಟ್ ಐದೂವರೆ ನಿಮಿಷ ಆಟ ಈ ರೈಡ್ ಮುಗಿದ್ಮೇಲೆ.
ಫ್ರೆಂಡ್ಸ್, ನಿಮ್ಗೆ ಏನೊಂದು ಹೇಳ್ತೀನಿ ಕೇಳಿ. ಚಾರ್ವಿ ಕೈ ಮೇಲೆ ಹಿಂಗೆ ಹಿಡ್ಕೊಂಡು ಇದಿತ್ತಲ್ಲ ಕಾಡು ಪಾಪ, ಪಾಂಡ ಪಾಂಡ, ಅದನ್ನು ಕಕ್ಕ ಮಾಡಿಸ್ತಾ ಇದೆ ಚಾರ್ವಿ ಶೀ ಕೈಯಲ್ಲಿ. ಚಾರ್ವಿ ಗಲೀಜು,
ಎಫ್ I R ಅಂದ್ರೆ ನಾವು ಇವಾಗ ಅಟ್ಯಾಕ್ ಮಾಡೋದು, ಅಟ್ಯಾಕ್ ಮಾಡೋದು.
ಚಾರ್ವಿ ಗಲೀಜು ಫ್ರೆಂಡ್ಸ್. ಶೀಯಾ. ಫ್ರೆಂಡ್ಸ್, ಬೆಂಗಳೂರು ಮತ್ತೆ ಗುಜರಾತ್ ಕಬಡ್ಡಿ ಮ್ಯಾಚ್ ಇದೆ. ಐದು ಪಾಯಿಂಟ್ಸ್ ಲೀಡಲ್ಲಿದೆ ಬೆಂಗಳೂರು.
ಒಳ್ಳೆ
ಕಕ್ಕ ಮಾಡ್ಕೊಂಡು ಕಕ್ಕ ಹಚ್ಕೊಂಡ್ಲು. ಶೀ ಶೀ, ಕಕ್ಕ ಹಚ್ಕೊಂಡು ಶೀ.
ಬದಲಾವಣೆ ಬದಲಾವಣೆ ಮಾಡ್ತಾರೆ ಇಲ್ಲಿ.
ಅಯ್ಯೋ.
ರಮೇಶ್
ಹೋಯ್ತು.
ಅಂದ್ರೆ ಡುವಾರ್ ಡೈರೆಕ್ಟ್ ಕ್ಯಾಲ್ಕುಲೇಷನ್ ಸೆಕೆಂಡರಿ ಡಿಸೈಡ್ ಮಾಡುವಂತ ಶಿವಕುಮಾರ್ ಅವರು ಹೇಳಿದ್ರು. ಅದಕ್ಕೆ ರಮೇಶ್ ಪರವಾಗಿಲ್ಲ, ಐದು ಜನ ಇದ್ದಾರೆ, ನಮ್ಗೆ ಟೈಮ್ ಇದೆಯಲ್ಲ, ಇರೋ ಕರೆಕ್ಟ್ ಟೈಮ್ ಕಡಿಮೆ ಇದೆಯಲ್ಲ, ಸೊ ಡುವಾರ್ ಪ್ರಯತ್ನ ಮಾಡಲಿ ಅಂತ ಹೇಳಿದ್ದಾರೆ.
ಇವತ್ತು ಎಷ್ಟು ಸಿಗ್ತಾ ಇಲ್ಲ ನಮಗೆ ಡೋರ್ ಅಲ್ಲಿ. ಅದರಲ್ಲಿ ಪ್ರಯತ್ನ ಮಾಡುವಂತ ಯೋಚನೆ ಇದೆ. ಇದೇ ರೆಡ್ ಹ್ಯಾಂಡೆಡ್ ಅಲ್ಲಿ ರೈಟ್ ಸೈಡ್ ಮಾಡ್ಬೋದಾ? ಆಕಾಶ್ ಇದೆ. ಪಾಠ ಅದರಲ್ಲೂ ಅವರ ಕೈ ಪಾತ್ರ ನಮ್ಗೆ ಒಳ್ಳೆ ಸ್ಥಾನ ನಮ್ಮ ಚೀಚಿ ಗಗನ್ ಗೌಡ ಕೂಡ ಸೂಪರ್ ಆದ ಫಾರ್ಮ್ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸೂಪರ್ ಅನ್ನು ಕಲ್ಕೊಡ್ತಾರೆ. ಸೂಪರ್ ಲೈನ್ ಬಂದ್ರೆ ಜೋಧಾರು ಕೂಡ ವಾಪಸ್ ಲೈನ್ಗೆ ಬರ್ಬೋದು. ಅದಕ್ಕೋಸ್ಕರ ಗಗನ್ ಅವರ ಸ್ಟಾರ್ಟಿಂಗ್ ಸರ್ವೆ ಕಣ್ಣ ಸರ್.
ಅರ್ಜುನ್ ದೇಶ್ವಾಲ್, ರೋನಕ್, ಆಶೀಶ್, ಹಿಮಾಂಶು, ನರೇಂದರ್ ಒಳಗಡೆ ಬರ್ತಾ ಇದ್ದಾರೆ. ಅರುಣ್ ಬಾಬು ಇದ್ದಾರೆ, ನಿತೇಶ್ ಇದ್ದಾರೆ. ಒಳ್ಳೆ ಮೂವ್ ಇದೆ. ಈ ಕಡೆ ಯಾವುದೇ ಚೇಂಜ್ ಕಾಣ್ತಿಲ್ಲ ನಮಗೆ. ಸೆಟ್ ಆಗಿರುವಂತಹ ಡಿಫೆನ್ಸ್ ಆದ್ರೂ ಕೂಡ ಯು ಪಿ ಯೋಧಾಸ್ ಇನ್ನು ಚೇಂಜ್ ಮಾಡ್ಕೊಟ್ರು. ನರೇಂದ್ರ ಕಟಲ ಹಾಗೆ ಸ್ಟಾರ್ಟಿಂಗ್ ಸೆವೆನ್ ಬರ್ತಾ ಇರೋದು ಸ್ವಲ್ಪ ಸ್ಟ್ರಾಂಗ್ ಕಾಣ್ತಾ ಇದೆ.
ಬೇಡ, ಅನ್ನ ವಿಡಿಯೋ ಆಫ್ ಮಾಡು, ಆಮೇಲೆ ನೋಡೋಣ.
ಇಲ್ಲಿ ಬದಲಾವಣೆ ರೇಟಿಂಗ್ ಅಲ್ಲಿ ಬದಲಾವಣೆ ಮಾಡ್ತಾರೆ. ಹೇಳಬೇಕಷ್ಟೇ ಹಿಡಿದಾಯ್ತು.
ಎಸ್ ಫ್ರೆಂಡ್ಸ್, ಊಟ ಮಾಡೋಣ ಅಂತ ಹಾಕೊ ಬಂದಿದ್ದೀನಿ. ಹೇಳೋಣ ನಿಮಗೆ ಟೇಸ್ಟು ಅಂತ ಹೇಳಿ.
ನಾನು ನಿಂಗೆ ನಿನ್ನ ಎತ್ಕೊಂಡು ಹೋದ ಕಾಣಿಸ್ತೀನ ಕಿಶನ್? ಪ್ಲೀಸ್ ಮಾತಾಡೋ. ಏನು ಬರಲ್ವಾ?
ಚೆನ್ನಾಗಿದೆ ಫ್ರೆಂಡ್ಸ್. ದೊಡ್ಡ
ಹಾಯ್, ಏನಿದು ಚಡ್ಡಿ ಹೊಟ್ಟೆ ಆಗಿದೆ, ಸುಸ್ತು ಮಾಡ್ಕೊಂಡಿದ್ಯಾ?
ಈ ಮದುವೆ ಮನೆಯೆಲ್ಲ ಮಾಡ್ತಾರಲ್ಲ ಫ್ರೆಂಡ್ಸ್ ಚಿತ್ರಾನ್ನ, ಸೇಮ್ ಅದೇ ಟೇಸ್ಟ್. ಫ್ರೆಂಡ್ಸ್, ಊಟ ಆಯ್ತಾ? ನನ್ನಂತೂ ಊಟ ಆಯ್ತು, ಪಾತ್ರೆ ಆಯ್ತು, ತೊಳೆದಾಯ್ತು. ಚಾರ್ವಿಯಲ್ಲೆಲ್ಲ ಅನ್ನ ಚೆಲ್ಲಾಕಿತ್ತು, ನೆಲ ಆ ನೆಲ ಎಲ್ಲ ಒರ್ಸಿ ಬಂದಾಯ್ತು. ನೋಡ ಪಾಪು ಬಂದದ. ನೆಲ ಎಲ್ಲ ಒರೆಸಿ ಅವಳು ಹಾಲು ಕುಡಿಸಿ, ಅವಳಿಗೆ ಡೈಲಿ ಫ್ರೆಶ್ ಹಾಲು ಬರತ್ತಲ್ಲ ಫ್ರೆಂಡ್ಸ್, ಅದನ್ನು ಕುಡಿಸ್ಬಿಟ್ಟು ಹಾಲು ಬಿಸಿ ಮಾಡಿಟ್ಟಿದೆ. ಅವಳಿಗೆ ಒಂದು ಲೋಟದಲ್ಲಿ ಹಾಕೊಟ್ಟೆ ಕುಡಿದು. ಇವಾಗ ಚಿಂಟು ಟಿವಿ ಇಡೀ ಊರು ತಿರುಗಕ್ಕೆ ಹೋಗ್ತಾರೆ ಫ್ರೆಂಡ್ಸ್. ಅವ್ರ ಮನೆಗೆ ಹೋಗ್ಬೇಡ, ಅಲ್ಲಿ ಏನಾದ್ರು ಕೀಟ್ಲೆ ಮಾಡ್ತಾರ ಮಾಡ್ತಾಳ ಅವ್ರು ಸ್ವಲ್ಪ ಹೆದರ್ಸೋದು ಇದು ಮಾಡೋದು ಮಾಡ್ತಾರೆ, ಅಳ್ತಾ ಬರೋದು ಏನು ಕೂಗಾಡೋದೆಲ್ಲ ಮಾಡ್ತಾ ಇರ್ತಾಳ. ಅದಕ್ಕೆ ಜಾಸ್ತಿ ಹೋಗಬೇಡ ಅಂತ ಅಂತೀನಿ. ಅವ್ರ ಅಪ್ಪನೂ ಜಾಸ್ತಿ ಕಳಿಸ್ಬೇಡ ಅಂತಾರೆ, ಇವಳು ಕೇಳೋದಿಲ್ಲ. ಆಮೇಲೆ ನನ್ನ ಹೆಸರು ನನ್ನ ನನ್ನ ಅವ್ರೇನ ಇವರಪ್ಪ ಏನಂತಾರೆ ಅಂದ್ರೆ, ನಿಂಗೆ ಫೋನ್ ನೋಡೋಕ್ಕೋಸ್ಕರ ನೀ ಕಳಿಸ್ತೀಯ ನಂಗೆ ಗೊತ್ತು ಹಂಗೆ ಹಿಂಗೆ ಅಂತಾರೆ. ಏನು ಫೋನಲ್ಲಿ ಏನು ನೋಡೋದು ಫ್ರೆಂಡ್ಸ್, ಇನ್ಸ್ಟಾಗ್ರಾಮ್ ರೀಲ್ ನೋಡೋದು, ಅದು ಬಿಟ್ಟರೆ ಇದೇ ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡೋದು ಮಾಡ್ತಾ ಇರ್ತೀನಿ ಅಷ್ಟೇ ಫ್ರೆಂಡ್ಸ್, ಮತ್ತೆ ಏನಿಲ್ಲ. ಚಾವಿಗೆ ಈಗ ಒಂದು ಬೆನ್ನ ಮೇಲೆ ಗುದ್ದು ಬಿಡ್ಬೇಕು ಕಾಣಿಸ್ತದೆ ಈಗ. ಶೀಲ್ ನೋಡ್ರಿ, ಚಾವಿ ಅಂತೂ ಕೆಟ್ಟ ಹುಡುಗಿ ಆಗ್ಬಿಟ್ಟಾಳೆ. ಅವರಮ್ಮ ಅವರಪ್ಪ ಹೇಳ್ತಾ ಇದ್ದಾರೆ, ನಿಮ್ಮ ಅಮ್ಮನ ಹತ್ರ ಕಳಿಸು ಸ್ವಲ್ಪ ದಿನ ಅಂತ. ನಮ್ಮಮ್ಮ ಬೇಡವೇ ಬೇಡವಾ, ನಾನು ನೋಡ್ಕೊಳ್ಲಿಕ್ಕೆ ಆಗಲ್ಲ ಅಂತ. ಹೆವಿ ಕೀಟ್ಲೆ ಫ್ರೆಂಡ್, ನಂಗೆ ನಿಜ ನಂಗಂತೂ ಯಾ ಏನ್ ಮಾಡು ಎಲ್ಲರೂ ಓಡೋ ಬಿಡೋ ಅನ್ಸೋಬಿಟ್ಟಿದೆ ಇವಳಿಂದ. ಅಷ್ಟು ಕೀಟ್ಲೆ, ಒಂದು ಮಾತು ಕೇಳೋದಿಲ್ಲ. ಅವರಪ್ಪ ನಂಗೆ ಬೈಯೋದು. ಚಾರ್ವಿ ಹಲ್ಲದೆ ನೋಡಿ, ಎಷ್ಟು ಹಲ್ಲದೆ ಲೆಕ್ಕ ಮಾಡಿ. ಚಾರ್ವಿ ಎಷ್ಟು ಹಲ್ಲದೆ ಲೆಕ್ಕ ಮಾಡು, ಲೆಕ್ಕ ಮಾಡು. One two three. ಚೀ ಆ ಮಾಡು, ಹಲ್ ಲೆಕ್ಕ ಮಾಡೋಣ. ಒಂದು ಎರಡು ಮೂರು ನಾಲ್ಕು ಐದು. ಐದೇ ಅಲ್ಲದೆ ಚಾರುಗೆ ಮಗ. ಅವರಪ್ಪ ಹಿಂಗ್ ಮಾಡಿ ಹೆದರ್ಸಿ ಕಲ್ಸ್ಬಿಟ್ಟಾರೆ. ಹ್ಮ್ ಗುಮ್ಮ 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 ಗುಮ್ಮ. ಯಾರ್ ಏನೇ ಮಾಡ್ಲಿ, ಯಾವ ಮಕ್ಳು ಹಿಂಗ್ ಬೇಕಾದ್ರೆ ಸೌಂಡ್ ಮಾಡ್ಲಿ, ಏನಾರು ಮಾಡ್ಲಿ, ದಿಟ್ಟ ಕಾಪಿ ಹೊಡಿತಾಳೆ. ಒಂದ್ ನಾಯಿನೇ ಅಲ್ಲಿ ಕೂಗ್ಲಿ, ಆ ನಾಯಿ ಹೆಂಗ್ ಕೂಗ್ತದಕ್ಕ ಹಂಗ್ ಕೂಗ್ತಾಳೆ. ಅದೇ ಒಂದ್ ಗಿಳಿ ಬಂದ್ ಅಥವಾ ಅದ್ರ ಒಂದ್ ಪಕ್ಷಿ ಕೂಗ್ಲಿ, ಆ ಪಕ್ಷಿ ಕೂಗ್ದಂಗ್ ಕೂಗ್ತಾಳೆ. ಅದೇ ಅ ಆ ಇ ಈ ಬಾರಿ ಎ ಬಿ ಸಿ ಡಿ ಬಾರಿ ಅಂದ್ರೆ ಮಾತ್ರ ಬರೋದಿಲ್ಲ.
ಕೀಟ್ಲೆ ನೋಡಿ, ಕಿವಿ ಕೈ ಹಾಕೊಂಡು ಇದು ಮಾಡ್ತಾರೆ. ಚಾರ್ವಿಯ ಕೀಟ್ಲೆ, ನಾನು ಒಂದಿನ ವಿಡಿಯೋ ಮಾಡಿ ಹಾಕ್ತೀನಿ. ಎಷ್ಟು ಕೀಟ್ಲೆ ಅಂದ್ರೆ ನೋಡಿ, ಒಂದ್ ಸೆಕೆಂಡ್ ಇವಳನ್ನ ಇಲ್ಲಿ ಬಿಡ್ತೀನಿ, ಹಿಂಗೆ ಎತ್ಕೊ ಕೆಲಸ ಮಾಡ್ಬೇಕು ಫ್ರೆಂಡ್ಸ್. ಸುಮ್ನಿರು, ಹಂಗಾರೆ ಇರು, ಹೋಗು, ಹಂಗ ಸೈಲೆಂಟ್ ಆಗಿರು, ಸೈಲೆಂಟ್. ಬೆಳಗ್ಗೆ ಕಸ ಗುಡಿಸ್ಬೇಕಾದ್ರು ಹಿಂಗೆ, ನೆಲ ಒರೆಸ್ಬೇಕಾದ್ರು ಹಿಂಗೆ. ಹೋಗಲ್ಲ ಹಂಗಂತೂ ನಂಗೆ ಹೆದರ್ಸುದು ನೋಡಿ ಇವಳು, ನೋಡಿ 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 ನೋಡಿ, ಕಚ್ಚು ಕಚ್ಚು ನೋಡಿ, ಕಚ್ಚು ನೋಡಿ ನೋಡಿ. ನಾನು ನಾನು ಹೇಳ್ರೆ ನೀವು ಯಾರು ನಂಬೋದಿಲ್ಲ ನೋಡಿ. ಚಾರು ಬಿಡು, ನಾನು ಒಂದು ಸ್ವಲ್ಪ ಬಿಡು. ನೆಲ್ಲಿತ್ತ ವಿಡಿಯೋ ಮಾಡೋಣ ನಿಂದು, ಡ್ಯಾನ್ಸ್ ಮಾಡೋ ಒಂದು ಡ್ಯಾನ್ಸ್. ಹಾ ರೆಡಿ ಒನ್. ಕಲ್ಪನಾ ಕಲ್ಪನಾ ಪುಕ್ಕಿ ಲಕ್ಷ್ಮಿ ಎಲ್ಲ ನಿಂತ್ಕೊಂಡ ಕತ್ಲಾಯ್ತಲ್ಲ ಫ್ರೆಂಡ್ಸ್, ಸ್ವಲ್ಪ ಹೆದರ್ತಾಳೆ. ಎಲ್ಲಿಗೆ ನಾ ಬರೀಲ್ಲಪ್ಪ, ಗುಮ್ಮ ಬರ್ತದೆ, ಗುಮ್ಮ ಬರ್ತದೆ, ನೀ ಹೋಗು, ಗುಮ್ಮ ಬರ್ತದೆ, ಅಲ್ಲಿ ಹೊರಗೆ ಗುಮ್ಮ ಬಂತದ. ಓಕೆ ಫ್ರೆಂಡ್ಸ್, ಹ್ಮ್ ನಿದ್ದೆ ಬಂತು ಅನ್ಸತ್ತೆ ಅವಳಿಗೆ, ಮಲಗ್ಸೋಣ. ಹಠ ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ, ನನ್ನ ಹತ್ರ ಆಗಲ್ಲ ಫ್ರೆಂಡ್ಸ್, ನಿಜ ಹೇಳ್ತೀನಿ, ತಲೆನೋವು ಬಂದೋಗ್ತದೆ ನನ್ನದು. ಇಪ್ಪತ್ನಾಲ್ಕು ಗಂಟೆ ಎತ್ಕೊಂಡ್ರೆ ಆಗಲ್ಲ ಫ್ರೆಂಡ್ಸ್. ನಾನು ಮೊದಲೇ ಉಫ್ ಮಾಡ್ರೆ ಗಾಳಿ ಹಾರೋಗಂಗಿದ್ದೀನಿ, ಇವಳು ನೋಡ್ರಿ ಇಪ್ಪತ್ನಾಲ್ಕು ಹಿಂಗೆ ಎತ್ಕ ಅಂತಾಳೆ. ಇವರಪ್ಪ ಇವರಪ್ಪ ನಾನು ಹೇಳೋದೇ ಸುಳ್ಳು ಅಂತಾರೆ, ಇವಳು ಮಾಡೋದು ಅವರಪ್ಪನ ಕಣ್ಣಿಗೆ ಕಾಣಿಸಲ್ಲ ಅನ್ನೋದು. ಒಂದ್ ಮಾತು ಅವ್ರ ಮಗಳಿಗೆ ಬೈಯಲ್ಲ, ಹೌದೇನೆ ಹೊಡ್ತಾ ಬೇಕೇನೆ, ಸುಮ್ಮನಿರು ಮಗಳೇ, ಇಷ್ಟೇ ಅವರಪ್ಪ ಹೇಳೋದು ಅವಳಿಗೆ. ಚಾರು ಅಂತಾರೆ. ಆಮೇಲೆ ಅವ್ರು ಯು ಕೆ ಭಾಷೆಯಲ್ಲಿ ಒಂದು ವರ್ಡ್ ಬೈತಾರೆ. ಹಾಗೆ ಬೈಯೋದಿಲ್ಲ ಅವಳಿಗೆ, ಯಾವತ್ತೂ ಬೈಯೋದಿಲ್ಲ, ನಾರ್ಮಲ್ ಅವ್ರ ಭಾಷೆ ಬಂದ್ಬಿಡತ್ತೆ ಅವರಿಗೆ. ಹಾಗಂತ ಇವತ್ತಿನ ತನಕ ಅವಳಿಗೆ ಒಂದೇ ಒಂದು ಕೆಟ್ಟ ಭಾಷೆಯಲ್ಲಿ ಬೈಲಿಲ್ಲ, ನಾನು ಬೈದಿಲ್ಲ. ನಮ್ಮ ಭಾಷೆಯಲ್ಲಿ ಹಲ್ಕಟ್ ಹುಡುಗಿ ಅಂತೀವಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ಈ ನನ್ನ ವಿಡಿಯೋ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಅಪ್ಪ ಕುತ್ತಿಗೆ ಹಿಡಿತಪ್ಪ. ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಲಿಕ್ಕೆ ನನಗೂ ಹೆಲ್ಪ್ ಆಗುತ್ತೆ ನೋಡಿ. ಇವಾಗ ಹಿಂಗೆ ಫ್ರೆಂಡ್ಸ್ ನೆಲ ಒರೆಸ್ಬೇಕಲ್ಲ, ಹಿಂಗೆ ಇಟ್ಕೊಂಡು ಹೆಂಗೆ ಯಾರ ಹತ್ರ ಆಗತ್ತೆ ಹೇಳಿ. ಕುತ್ತಿಗೆ ಬಿಡೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಒಂದೊಂದು ದಿನ ಚೆನ್ನಾಗಿ ಎದ್ದೇಳ್ತಾಳೆ, ಕೂದಲು ಬಿಡೆ ಕೂದಲು ಬಿಡೆ. ಒಂದೊಂದ್ ದಿನ ಚೆನ್ನಾಗಿ ಎದ್ಕೊಂಡು ಆಡ್ತಾಳೆ, ಒಂದೊಂದ್ ದಿನ ಹಿಂಗೆ ಅಯ್ಯೋ ಕಸ ಗುಡ್ಸ್ಬೇಕಾದ್ರೆ ಹಿಂಗೆ, ನೆಲ ಒರೆಸ್ಬೇಕಾದ್ರು ಹಿಂಗೆ. ನೋಡಿ ಫ್ರೆಂಡ್ಸ್, ನೋಡಿ. ಓಕೆ ಫ್ರೆಂಡ್ಸ್, ನನಗೂ ನಿದ್ದೆ ಬರ್ತಾ ಇದೆ, ನಾನು ಮಲ್ಕೊತೀನಿ. ವಿಡಿಯೋನೆಲ್ಲ ಏನು ಮಾಡ್ತೀನಿ, ನಾಳೆ ಬೇರೆ ವಿಡಿಯೋ ಮಾಡೋಣ. ಮನೆ ಅಲ್ಲೆಲ್ಲ ಏನು ಎಕ್ಸ್ಟ್ರಾ ನಮ್ಮ ಟಿ ವಿ ಬಾಕ್ಸು ಅದು ಈ ಫೋಟೋಸಿಂದು ನಾನು ಹೋಮ್ ಟೂರೆಲ್ಲ ಮಾಡಿಲ್ಲ ಫ್ರೆಂಡ್ಸ್. ಹೋಮ್ ಟೂರ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಎಲ್ಲರೂ ನೋಡ್ಬಿಟ್ಟಿದ್ದೀರಾ ನಮ್ಮ ರೂಮ್ ಹೆಂಗಿದೆ, ನಮ್ಮ ಮನೆ ಹೆಂಗಿದೆ, ನಮ್ಮ ಕಿಚನ್ ಹೆಂಗಿದೆ ಅಂತ. ಇನ್ನೇನು ಹೋಮ್ ಟೂರು ಇದೆ ನಮ್ದು ಹೋಮ್ ಟೂರ್. ದಿನ ತೋರಿಸ್ತೀನಲ್ಲ ಅದೇ ಹೋಮ್ ಟೂರ್. ಇಲ್ಲೊಂದಿಷ್ಟು ಬಟ್ಟೆ, ಅಲ್ಲೊಂದಿಷ್ಟು ಬ್ಯಾಗ್ ಅದೇ, ಆ ಬ್ಯಾಗಲ್ಲಿ ಬಟ್ಟೆ ತುಂಬಿಟ್ಟಿದ್ವಿ. ಯಾಕಂದ್ರೆ ನಮ್ಮ ಮನೇಲಿ ಕಬೋರ್ಡ್ ತಗೊಂಡಿಲ್ಲ, ತಗೋಬೇಕು ತಗೋಬೇಕು ಮಾಡಿಸು ಕೊಟ್ಟಿದ್ದೀವಿ ಹೇಳಿದೀವಾ, ಅವ್ರು ನೋಡಿ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ನಾನು ದುಡ್ಡು ಕೊಟ್ಟಿಲ್ಲ, ಅದಕ್ಕೆ ಸುಮ್ಮನಾದ್ವಿ. ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಬ್ಯುಸಿ ಇದ್ದಾರಲ್ಲ, ಅವ್ರು ಮಾಡಿದ್ರೆ ಸುಳ್ಳು ಅನ್ಸತ್ತೆ.
ಹ್ಞೂ ಸುಮ್ಮನೆ ಈಗ ಫೋನ್ ಇದು ಇಡ್ತೀವಿ, ವಿಡಿಯೋ ಆಫ್ ಮಾಡ್ತೀನಿ ಇರು. ಓಕೆ ಫ್ರೆಂಡ್ಸ್, ವಿಡಿಯೋನ ಆಫ್ ಮಾಡ್ತೀನಿ ನೋಡಿ, ತಾತ ಬಂತು ಅಂತ. ನಾಳೆ ಬೇರೆ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ bye friends, good night, take care, thank you, bye. ಅಯ್ಯೋ ದೇವ್ರೆ, ಡೌರಾಣಿ ಡೌ ಡೌ.